ನೀ ಹೆಂಡತಿ ಹಾಲು ಕುಡ್ದಿ?
ಹೇ ಕರೆ ಕರೆ ಹೇಳ್ತಾರವನ, ಕರೆ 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 ನಾ ಹೆಂಡತಿ ಹಾಲು ಕುಡ್ದೇ ಇದನ್ನ ಮತ್ತ.
ಪಕ್ಕ ಹೆಂಡತಿ ಹಾಲು ಕುಡ್ದು ನಿಂದಿ?
ಏ ಹಂಗೆ ಕುಡಿದು ಝೂ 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 ಗೀರ್ ಕುಡ್ದನ ಮತ್ತ.
ಏ ಕಬ್ರಿಗೇಡಿ, ನಿನಗಿಟ್ಟೆಲ್ಲ ಮಂದಿ ಒಂದು ಹೆಂಡತಿ ಹಾಲು ಕುಡ್ದನ ಅಂತ ಹೇಳತ್ತಾರ, ನನಗೆ ನಾಚಿಕೆ ಬರ್ಬೇಕಾ?
ನೀವು ನಮಗ್ ಕೇಳಕ್ ನೀವು ವಿಚಾರ ಮಾಡಿ ಕೇಳ್ಬೇಕು.
ನಿಮಗ್ ವಿಚಾರ ಮಾಡಿ ಕೇಳ್ಬೇಕಂದಿ.
ಹೌದವ, ಹೆಂಡತಿ ಹಂಗ
ಹೆಂಡತಿ ಯಾವಾಗ ಕುಡ್ದಿ ಅಂತ ಕೇಳ್ರಿ ಅನ್ನಕತ್ತಿದಿ.
ಕೇಳ ಬೆಕ್ಕದಂತ ಕೇಳಿ ಉದಾಹರಣೆ ನಾ ಕೊಟ್ಟೆ ಇಲ್ಲಿ ಊರಲ್ಲಿ ಹೋತನ.
ನೀ ಹೆಂಡತಿ ಮಲಿ ಹಾಲು ಕುಡ್ದನ ಅಂತ ಹೇಳತ್ತಿಲ್ಲ.
ಹೌದು,
ಮದುವೆ ಯಾವಾಗ ದೊಡ್ಡವರಾದ ನಂತರ ಮದುವೆ ಆಗಿ ಇನ್ನು ಮನ್ಪಟ್ಟು ಇನ್ನ ಮದುವೆ ಮಾಡಿಲ್ಲ, ಏನು ಮಾಡ್ತೀನಿ ನಿನ್ನ?
ಮಾಡಕತ್ತಿರ್ಲ.
ಹೌದಿಲ್ಲ?
ಹೌದು,
ಅರ್ಧ ವಯಸ್ಸು ಮುಗಿದದ, 21 ವಯಸ್ಸಕ್ಕೆ ಲಗ್ನ ಆಗ್ತದ.
ಮುಗ್ದಾತೇವ ಈಗ ಅರ್ಧ ಮುಗ್ದೈತಿ.
ಮತ್ತೆ ನೀ ಮಲಿ ಕುಡ್ದಿ ಅಂತ ಹೇಳ್ತೀನಿ, ಯಾವಾಗ ಕುಡ್ದಿದಿ ಹೆಂಡ್ತಿದ?
ಸಣ್ಣ ಇದ್ದಾಗ ಇನ್ನ 7 8ರಾಗ ಇದ್ದಿದ್ದಾಗ ಕುಡ್ದನ.
ಸಣ್ಣವಿದ್ದಾಗ ಮಲಿ ಕುಡ್ದಿದಿ.
ಕುಡ್ದೀನಿ.
ಸಣ್ಣವಿದ್ದಾಗ ನಿನ್ನ ಮದುವೆ ಆಗಿತ್ತು?
ಮದುವೆ ಆಗಿಲ್ಲ. ಮದುವೆ ಆದಾರ ಹಾಲು ಹೆಂಗ್ ಕುಡ್ದಂತ ಹೇಳ್ತಲ್ಲ ನಾ ನಿಮಗ.
ಆ ಮದುವೆ ಆಗಲಾರ್ದೆ ಹೆಂಡತಿ ಹಾಲು ಯಾವಾಗ ಕುಡ್ದಿ?
ನಮ್ಮವ್ವ ಅವನು,
ಯಾರ
ನಮ್ಮವ್ವನವನು, ನಮ್ಮ ಆಯವ್ವ, ನಮ್ಮವ್ವನ ಏನ್ ಮಾಡ್ಬೇಕಂತೀರವ್ವ?
ದೈವಕ್ಕ ಮಾತು ಒಂದು ಹ್ಯಾಂಗ ಹೇಳಬೇಕಪ್ಪ ಅಂದ್ರ
ಹೆಂಗ್ ಹೇಳ್ಬೇಕಾರ ಮೈಕ್ ಮುಂದೆ ಹೇಳ್ಬೇಕವ.
ಏನ್ರಿ
ಮಂಗಳಾರತಿ ಮಾಡೋಣ್ರಿ, ಮಂಗಳಾರತಿ ಮಾಡಿದ್ರಿ ಮತ್ ಬ್ಯಾಡ ಏನೋ ಅಲ್ಲತ್ರಲ್ರಿ.
ಬಿಟ್ಬಿಡ್ರಿ.
ಹೆಂಗಂದ್ರೆ
ಆ
ಏನ ಕಾಳರಿ ಬಿಡಲ್ಲ
ನಾನು ನಿನ್ನ ಊರಿಗೆ ಕರೆಕ್ಟ್ ಬರೋ ಟೈಮಿಗೆ ಬಂದ್ರೆ ನೀ ಚಲೋ ಮಾಡಿ ನಾ ಏನ್ ಮಾಡ್ಲಿ?
ನಾವು.
ಕಾಕ ಒಂದ್ ಮಾತು ಹೇಳಿದ್ನಿ ಕೇಳ, ನಿನಗತ್ತೆ ಮಾತಾಡಕ್ ಬರ್ತದ ಎಲ್ಲರಿಗೂ. ನೀ ಸುಮ್ಕು ನಾ ಎಟ್ಟರ ಮಟ್ಟ ಕಾರ್ಯಕ್ರಮ ಕೊಡಬೇಕು, ಅವ್ರ ಜನರನ್ನ ಹೆಂಗ ಕುಂದಿರ್ಸ್ಬೇಕು, ಹಂಗ ಕೆಡಿಸ್ಬೇಕಾರ ಕಲಾವಿದರ ಬಲ್ಲಿ ಅದ, ಕೆಡಿಸ್ಬೇಕಾರ ಒಂದನೇ ಸಂದಿಗೆ ಕೆಡಿಸ್ತೀವಿ ನಾವು.
ಹೌದು ಹೌದು
ಹೊತ್ತು ಹೊಂಡುತನ ಎಷ್ಟು ಸಂದ ಹಾಡ್ಯಾರ ಅನ್ನೋದು ಮುಖ್ಯ ಅಲ್ಲ, ಹೊತ್ತು ಮುಳುಗುತನ ಎಷ್ಟು ಸಂದ ಹಾಡ್ಯಾರ, ಒಂದೇ ಸಂದ ಹಾಡಲಿ, ಎರಡೇ ಸಂದ ಹಾಡ್ಲಿ, ಮೂರೇ ಸಂದ ಹಾಡ್ಲಿ, ಎಷ್ಟು ಸಂದ ಹಾಡ್ಯಾರ ಅನ್ನೋದು ಮುಖ್ಯ ಅಲ್ಲ.
ಹೌದು, ನೀ ಬರ್ರಿ ಬಂದಿಪ್ಪ. ಹೌದು
10 ಗಂಟೆಗೆ ದಿಮ್ಮ ಹೊಡೆದ ಮಂಗಳಾರತಿ ಆಗೋತನ ಎಷ್ಟು ಮಂದಿ ಕರೆಕ್ಟ್ ಆಗಿ ಕೇಳಾರ ಅನ್ನೋದು ಅದು ಬಹಳ ಮುಖ್ಯದ.
ಹೌದಾ, ನೀವು ಬರೋದು ಟೈಮ್ ಮಾಡಿ ಬಂದಿಪ್ಪ, ಎಲ್ಲಿ ಹೋಗಿದ್ದೀನಿ?
ಹಾ ಅಲ್ಲ, ನಮಗ ಇಟ್ಟು ಕರ್ತಿ ಮನ್ಯಾಗ ವೈನಿಗೆ ಇಟ್ಟು ಕರ್ರಿ ಬರದ್ ನೀ
ನಮ್ಮ ಅವನು ಸಾಕಾಗಿ ಮಾಡಿ ಹೋಗ, ನಮ್ಮ ಅವ್ವ ಬ್ಯಾಡತ್ತೇಳಿ ಹೊರಗೆ ಹಾಕ್ಯಾಳಿ ಇವತ್ತು ಜಾತ್ರೆ ಮಾಡತ್ತ.
ಹೆಂಗಂದಿ?
ಹಾ
ಇರ್ಲಿ, ಯಾಕಪ್ಪ ಅಂದ್ರ ಅದಕ್ಕೆ ಮಾತು ಬರ್ತದ,
ಯಾಕೆವ ಹೆಂಗ ಬರ್ತದೇವ ಮಾತ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದು
ನಗಂತ್ಲಿ ಮಾತು ನೆನಪಿಗೆ ಬರ್ಲತ್ತದ.
ಹೇಳ್ಲ ನಗನ
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಮಮಕಾರ. ಹೌದು ಹೌದವ,
ನಿಮ್ಮೆಲ್ಲರಿಗೂ ನನ್ನ ಕೊನೆಯ ಸಮಯದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ
ಹೌದು ಹೌದ್ರಿಪ್ಪ ಮಾತ.
ಇರ್ಲಿ. ಮಾತು ಎಲ್ಲೆಲ್ಲಿಗೆ ಬಂದು ಅವರು ಸರ್ಜೋಡಿ ಕಲಾವಂತರು ಏನು ಮಾತಾಡ್ರು, ನಾವು ಏನು ಮಾತಾಡ್ರು ಅಂತಕ್ಕಂಥ ಎಲ್ಲಾ ದೈವಕ್ಕೆ ಕೊಂಡಿರ್ತಕ್ಕಂಥ ಮಾತ ಎಲ್ಲಿಗೆ ಬಂದದಪ್ಪ ಅಂದ್ರ, ಆ ಹೆಂಡತಿ ಮಲಿ ಹಾಲು ಕುಡಿದು ಏನ ತಾಯಿ ಮಲಿ ಹಾಲು ಕುಡಿದಕ್ಕೂ ಬಂದದ.
ಹೌದಾ? ಇಲ್ಲ ಐತ್ ನೋಡು ಮಲು ಇಟ್ಟತನ ಮಾತಾಡಿ ಬೇರೆ ಏನ್ ಮಾತಾಡಬೇಡ್ದ. ಅಗಸ್ಯ ಚಾ ಕುಡಿಯೋ ನನ್ ಕಡೆದು ಒಂದ.
ಅವ್ರ ಮ್ಯಾಲ ತಂಗಿ ಮಾತಾಡೋ ಸಂದರ್ಭದಾಗ ಈಚೆ ಕಡೆ ನನ್ನ ತಮ್ಮ ಮಾಳು ಮಾತಾಡ್ತಿದ್ದ ನೋಡ್ಬೇಕು ನೀ.
ಏ ಮಾಳು ಅಲ್ರಿ, ಇನ್ನೊಬ್ಬ ತಮ್ಮದನ್ ಹಿಮ್ಮೆ ಹಾಡವ.
ಅವ್ರು ಮಾತಾಡ್ರನ?
ಹೌದು.
ಆ ಕೆಳಗೆ ಕೂತ ತಮ್ಮ ಏನಂದ?
ಏನಂದೇವ?
ಏ ತಮ್ಮ, ತಾಯಿ ಶ್ರೇಷ್ಠದ ಜಗತ್ತಿನ ಅವ್ರು ಹೇಳ್ತಾರೆ, ಕೆಳಗಿನ ಹೆಂಡತಿ ಶ್ರೇಷ್ಠದಲ್ಲ ಇದ್ರು.
ಹೌದು.
ನೀ ಹೆಂಡತಿ ಮಲಿ ಹಾಲು ಕುಡದೆ ಏನ ತಾಯಿ ಮಲಿ ಹಾಲು ಕುಡದೆ ಅಂತ ಕೇಳಿರೋ ಅವರು.
ಹೌದು.
ಹೌದಿಲ್ಲ?
ಕೇಳಿರವ.
ಅವ್ರು ಕೇಳಿದಾಗ ಇವ್ರು ಏನಂದ್ರು, ನಾವು ನಂದಿನಿ ಪಾಕೆಟ್ ಹಾಲು ಕುಡ್ದಿಂದ ಅಂತ ಕೆಳಗಿನ ತಮ್ಮ ಹೇಳಿದ.
ಇಲ್ಲೇ ಪೇಲಾದಿವಣ ಅಕ್ಕರ ಕೈಯಾಸಿ ಕರೆ ಕರೆ ಸಿದ್ಧಾಂತ ಮಾಡಿ ತೋರ್ಸಿದ್ನೆ. ನೀ ಹೆಂಡತಿ ಹಾಲು ಕುಡಿದ ಕರೆನೇ ಐತಿ.
ಏಯ್
ಏನ್ರಿ ನೀವು ಹುಚ್ಚಿದ್ರಿ? ಯಾಕ ನಮ್ಮ ಮಾನ ಮಾತಾಡ ಅವನು ಹುಚ್ಚದಾನ. ಕರೆ ಕರೆ ಹೆಂಡತಿ ಹಾಲು ಕುಡಿದ ಪ್ರೂಫ್ ತೋರ್ಸ್ಲೇನ?
ನೀ ಹೆಂಡತಿ ಹಾಲು ಕುಡ್ದಿ?
ಹೇ ಕರೆ ಕರೆ ಹೇಳ್ತಾರವನ. ಕರೆ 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 ನಾ ಹೆಂಡತಿ ಹಾಲು ಕುಡ್ದೇ ಇದನ್ನ ಮತ್ತ.
ಪಕ್ಕ ಹೆಂಡತಿ ಹಾಲು ಕುಡ್ದು ನಿಂದಿ?
ಏ ಹಂಗೆ ಕುಡಿದು ಝೂ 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 ಗೀರ್ ಕುಡ್ದನ ಮತ್ತ.
ಏ ಕಬ್ರಿಗೇಡಿ, ನಿನಗಿಟ್ಟೆಲ್ಲ ಮಂದಿ ಒಂದು ಹೆಂಡತಿ ಹಾಲು ಕುಡ್ದನ ಅಂತ ಹೇಳತ್ತಾರ, ನನಗೆ ನಾಚಿಕೆ ಬರ್ಬೇಕಾ?
ನೀವು ನಮಗ್ ಕೇಳಕ್ ನೀವು ವಿಚಾರ ಮಾಡಿ ಕೇಳ್ಬೇಕು.
ನಿಮಗ್ ವಿಚಾರ ಮಾಡಿ ಕೇಳ್ಬೇಕಂದಿ.
ಹೌದವ, ಹೆಂಡತಿ ಹಂಗ
ಹೆಂಡತಿ ಯಾವಾಗ ಕುಡ್ದಿ ಅಂತ ಕೇಳ್ರಿ ಅನ್ನಕತ್ತಿದಿ.
ಕೇಳ ಬೆಕ್ಕದಂತ ಕೇಳಿ ಉದಾಹರಣೆ ನಾ ಕೊಟ್ಟೆ ಇಲ್ಲಿ ಊರಲ್ಲಿ ಹೋತನ.
ನೀ ಹೆಂಡತಿ ಮಲಿ ಹಾಲು ಕುಡ್ದನ ಅಂತ ಹೇಳತ್ತಿಲ್ಲ.
ಹೌದು.
ಮದುವೆ ಯಾವಾಗ ದೊಡ್ಡವರಾದ ನಂತರ ಮದುವೆ ಆಗಿ ಇನ್ನು ಮಲ್ಪಟ್ಟು ಇನ್ನ ಮದುವೆ ಮಾಡಿಲ್ಲ, ಏನು ಮಾಡ್ತೀನಿ ನಿನ್ನ?
ಮಾಡಕತ್ತಿರ್ಲ.
ಹೌದಿಲ್ಲ?
ಹೌದು.
ಅರ್ಧ ವಯಸ್ಸು ಮುಗಿದದ, 21 ವಯಸ್ಸಕ್ಕೆ ಲಗ್ನ ಆಗ್ತದ.
ಮುಗ್ದೈತವ ಈಗ ಅರ್ಧ ಮುಗ್ದೈತಿ.
ಮತ್ತೆ ನೀ ಮಲಿ ಕುಡ್ದಿ ಅಂತ ಹೇಳ್ತೀನಿ, ಯಾವಾಗ ಕುಡ್ದಿದಿ ಹೆಂಡ್ತಿದ?
ಸಣ್ಣ ಇದ್ದಾಗ ಇನ್ನ 7 8ರಾಗ ಇದ್ದಿದ್ದಾಗ ಕುಡ್ದನ.
ಸಣ್ಣವಿದ್ದಾಗ ಮಲಿ ಕುಡ್ದಿದಿ.
ಕುಡ್ದೀನಿ.
ಸಣ್ಣವಿದ್ದಾಗ ನಿನ್ನ ಮದುವೆ ಆಗಿತ್ತು?
ಮದುವೆ ಆಗಿಲ್ಲ. ಮದುವೆ ಆದಾರ ಹಾಲು ಹೆಂಗ್ ಕುಡ್ದಂತ ಹೇಳ್ತಲ್ಲ ನಾ ನಿಮಗ.
ಆ ಮದುವೆ ಆಗಲಾರ್ದೆ ಹೆಂಡತಿ ಹಾಲು ಯಾವಾಗ ಕುಡ್ದಿ?
ನಮ್ಮವ್ವ ಅವನು.
ಯಾರ?
ನಮ್ಮವನ ಅವನು, ನಮ್ಮ ಆಯವು, ನಮ್ಮವ್ವನ ಅವನು.
ಆ ನಿಮ್ಮ ಅವ್ವನ ಅವನು
ಅದು ಫಸ್ಟ್ನೇ ಗಾಡಿ ಅದು.
ಅಜ್ಜಿಯವ
BS4 ಗಾಡಿ ಅದು. ಈಗ ಬಂದಲ್ಲ ಈಗ ಎರಡನೇದು ಮನ್ಯಾಗ ಐತದು BS6 ಗಾಡಿ ಅದು.
BS6 ಗಾಡಿ.
ಹಾ.
ಈ ಗಾಡಿ ಆ ಮೊದಲು BS4 engine ಕುಡ್ದಿ ನೀನ?
ಹೌದಾ, ನಮ್ಮ ಅವ್ವನ ಅವನ ಹಾಲು ಕುಡ್ದನ.
ಏ ಅದಿಲ್ಲ ಒಂದು ಮಾತು.
ಹೇಳ್ತೀನಿ ಇಲ್ಲ.
ಏ ಅದು ನಿನ್ನ ಫಸ್ಟ್ನೇ ಗಾಡಿ ಅಂದಿ.
ನಾನು ಫಸ್ಟ್ನೇ ಗಾಡಿ ಮನ್ಯಾಗ ಬಂದತ್ಲೆ ನಿನ್ನ ಮಗಳು.
ಈಗ ಹಿಂಗಂದಿ
ಇದು ಎರಡನೇ ಗಾಡಿ. ಈ ಗಾಡಿ ಕೈಯ ಸಿಕ್ಕನ ಬರೀ ಗ್ಯಾರೇಜ್ಗೆ ಹೋಗುದಲ್ಲ ಅದನ್ನ.
ಗ್ಯಾರೇಜ್ಗೆ ಹೋಗೋದಾಗ್ಯದ.
ಏನ್ ಆಯಿಲ್ ಚೇಂಜ್ ಮಾಡಿ ಹುಗಿನೇ ಹೊಡಿದೈತಿ ಒಳಗೊಮ್ಮೆ ಒಮ್ಮೆ.
ಒಂದು ಮಾತು ಹೇಳ್ತೀನಿ ಕೇಳು.
ಏನವ?
ಗ್ಯಾರೇಜ್ ಅನ್ನಂತ ಒಂದು ಮಾತು ನೆನಪಿಗೆ ಬತ್ ನನಗ.
ಏನ್ ನಿಮಗೇನು ಬರ್ತೇವ ಗ್ಯಾರೇಜ್ ಅನ್ನನ?
ನನ್ನ ಲಗ್ನ ಮಾಡೋ ಸಂದರ್ಭದಾಗ
ಲಗ್ನ ಮಾಡೋ ಸಂದರ್ಭದಾಗ
ಲಗ್ನ ಪತ್ರಿಕೆ ನೇಮಿಸ್ತವ್ರ ಯಾಕ ಮಾಡಿ ಚಾಪಿಸಿ ಎಲ್ಲರಿಗೂ ಬಂದು ಒಳಗೆ ಕೊಡ್ತೀವಿ.
ಕೊಡ್ತೇವ.
ಲಗ್ನ ಪತ್ರಿಕೆ ಏನಂತಾರ ಇಂಗ್ಲಿಷ್ನಾಗ? ವೆಡ್ಡಿಂಗ್ ಕಾರ್ಡ್ ಅಂತಾರ. ವೆಡ್ಡಿಂಗ್ ಕಾರ್ಡ್, Wedding card.
ಏನಂತಾರಕ್ಕ? Wedding card.
ಆ ವೆಡ್ಡಿಂಗ್ ಮತ್ತು ವೆಲ್ಡಿಂಗ್ ನೀವು ಎರಡು ಶಬ್ದಗಳು ಕೇಳಿರ್ಬೇಕು.
ಹೆಂಗಬಹುದು?
ಆ ತಂಗಿಗಳು ಕೇಳಿ ಬರ್ತಾರ ಅವ್ರು, ನಿಮ್ಗೆ ಅಟ್ಟೆ ಗೊತ್ತಾಗ, ಸಾಲಿ ಕಲ್ತಾರ ಗೊತ್ತಾಗ್ತದ ಅದ,
ಇಂಗ್ಲಿಷ್ ಮೀಡಿಯಂ ಕಲ್ತಾರೆ ಕೂಡ ಅಂತದ.
ಹೌದಿಲ್ಲ?
ಹೌದು.
ವೆಲ್ಡಿಂಗ್ ಅಂದ್ರೆ ಏನ, ವೆಡ್ಡಿಂಗ್ ಅಂದ್ರೆ ಏನ ಮೊದಲು ಹೇಳ್ಬೇಕಾಗ್ಯದ.
ಅದಕ್ಕೆ ಅದಕ್ಕೆ ಏನ್ ಸಂಬಂಧ ಐತವ?
ವೆಲ್ಡಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ ಮೊದಲು ಕಿಡಿ ಹಾಡಿ ನಂತರ ಜೋಡಣೆ ಆಗ್ತದೆ, ಇದಕ್ಕೆ ವೆಲ್ಡಿಂಗ್ ಅಂತಾರ.
ಏನಂದ್ರವ ನೀವು?
ಇವತ್ತು ಕೆಬ್ಬಣ ಏನಾರ ಬಿಟ್ಟಿತ್ತಪ್ಪ ಅಂದ್ರೆ ಅದಕ್ಕೆ ವೆಲ್ಡಿಂಗ್ ಮಾಡ್ತಾರ ನೋಡು.
ಜೋಡ್ಸೋದು
ಜೋಡಿಸ್ಬೇಕಾದ್ರೆ ಮೊದಲು ಕಿಡಿ ಹಾರಿ ನಂತರ ಜೋಡಣೆ ಆಗ್ತದೆ, ಇದಕ್ಕೆ ವೆಲ್ಡಿಂಗ್ ಅಂತಾರ.
ವೆಲ್ಡಿಂಗ್.
ಇನ್ನು ವೆಡ್ಡಿಂಗ್ ಅಂದ್ರೆ ಏನ?
ವೆಡ್ಡಿಂಗ್ ಅಂದ್ರೆ ಏನವ?
ಮೊದಲು ಕೂಡಿಸಿ ನಂತರ ಕಿಡಿ ಹಾರ್ತದಲ್ಲ ನೀನು ಹೆಂಡತಿಯಿಂದ, ಇದಕ್ಕೆ ವೆಡ್ಡಿಂಗ್ ಅಂತಾರ, ಇದಕ್ಕೆ ವೆಡ್ಡಿಂಗ್ ಅಂತಾರ.
ಹೌದಾ? ಮೊದಲು ಕೂಡಿಸ್ತಾರ, ಈಗ ಕೂಡಿಸ್ ನಾನು ಹೈರಾಣ ಕೆಡಿವಲಾರಲ್ಲ. ಈಗ
ಇದು ವೆಡ್ಡಿಂಗ್ ಮಾಡ್ಕೊಂಡು ಇದು ಏನಾಗಿತ್ತಪ್ಪ ಅಂದ್ರ ಗಾಡಿ ತಗೊಂಡು ಲಾಸ್ಟ್ ಎಲ್ಲಾ ಗಾಡಿ ಸ್ಕ್ರೂ ಎಲ್ಲ ಡಿಲ್ಲ ಆಗಿ ಗ್ಯಾರೇಜ್ ಹೋಯ್ತು.
ಗ್ಯಾರೇಜ್ ಹೊಂಟೈತಿ, ಪ್ಯಾಂಟು ಡೀಲ ಆಗ್ಯಾವಂತ.
ಗ್ಯಾರೇಜ್ ಮಾಡ್ಕೊ, ಗ್ಯಾರೇಜ್ ಮ್ಯಾರೇಜ್ ಇದನ್ನು ಅಂತ ಹೇಳ್ತೀನಿ ಕೇಳು.
ಇದ್ರಾಗ ಏನೈತಕ್ಕ ಮಾತ?
ಗ್ಯಾರೇಜ್ ಅಂದ್ರ ಕೆಟ್ಟಂತ ಗಾಡಿಗಳನ್ನ ರಿಪೇರಿ ಮಾಡೋದಕ್ಕ ಗ್ಯಾರೇಜ್ ಅಂತಾರ.
ಹಾ, ಅದಕ್ಕ ಗ್ಯಾರೇಜ್ ಅಂತಾರ.
ಇನ್ನು ಮ್ಯಾರೇಜ್ ಅಂದ್ರ
ಮ್ಯಾರೇಜ್ ಅಂದ್ರೆ ಏನವ?
ಚಲೋ ಇದ್ದಂತ ಗಾಡಿಗಳನ್ನ ರಿಪೇರಿಗೆ ತರೋದಕ್ಕೇನೆ ಮ್ಯಾರೇಜ್ ಅಂತಾರ. ಇಟ್ಟೆ ಡಿಫ್ರೆನ್ಸ್.
ಹೌದಾ? ಈ ಮಾತು ಕರೆಯತನ ಅಗದಿ ನಾನು ಈ ಮದುವೆ ಆಲಾರ್ದ ಭಾಳ ಬರಿ ಇದ್ದೀನ್ರಿ.
ಹಾ, ಹೌದಿಲ್ಲ?
ಈಗ ನಾನು ಏನ್ ಹೇಳ್ದೆ,
ನೇಸ್ಕೋ, ಯಾಕಂದ್ರ ಮ್ಯಾರೇಜ್ ಮಾಡ್ಕೊಂಡು ಚಲೋ ಇದ್ದ ಗಾಡಿ ರಿಪೇರಿಗೆ ತರುವಂತ ಕೆಲಸ ನೀ ಮಾಡಬೇಡ ತಮ್ಮ,
ಬಂದೈತಿ ಗಾಡಿ ಸ್ವಲ್ಪ ಬಂದೈತಿ ಈಗ.
ಹೌದಿಲ್ಲ? ಹಂಗ ಆಗ್ತದ.
ಹೌದು,
ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ಸರ್ಜ. ಯಾಕಂದ್ರೆ ಕಮಿಟಿ ಹಿರಿಯರ ಸೂಕ್ಷ್ಮವಾಗಿ ಮಾತಿಲ್ಲಾರ, ಬಹಳ ಚಂದ ಹೇಳಬೇಕಂತ ಏನೋ ತಲೆಯಾಗಿಟ್ಕೊಂಡು ಬಂದಿದ್ದೆ.
ಇರ್ಲಿ ಇರ್ಲಿ.
ಅದಕ್ಕಾಗಿ ಆ ಹಾಲು ಕುಡಿ ವಿಷಯಕ್ಕೆ ಹೋಗಿ ಇಲ್ಲಿ ಬಂದು ಹತ್ತದ.
ಕುಡ್ದಾರ ಕಡಿಕ ನಮ್ಮವ್ವ ನಾವು ನಾನು ಹೆಂಡತಿನೆಲ್ಲ ಮತ್ತಕಿ.
ಹೌದು, ಇರ್ಲಿ, ಕೊಡ್ಕೋತಲ್ಲೇ ಇರಕ್ಕೆ ನೀನ.
ಹಾ,
ಮಾತು ದಾನ ಮತ್ತು ಧರ್ಮದ ವಿಷಯದೊಳಗ ಧರ್ಮದ ಪಾಲ ಸರ್ಜೋಡಿ ಕಲಾವಂತರು ಹಿಡಿದಾರ, ದಾನದ ಪಾಲ ನಾನು ಮಾತಾಡಿದೆ.
ಏನಾಗಿತ್ತೇವ? ಹಿಡ್ದಲ್ಲ ಮಣ್ಣು ಹಿಡ್ದನವ.
ಆ ಅವರ ರೂಟ್ ಅವರ ಗಾಡಿ ಹೊಡಿಲಿಕ್ಕತ್ತಾರ, ನಮ್ಮ ಗಾಡಿ ನಾವು ಹೊಡ್ಲಿಕ್ಕತ್ತೀವಿ ಕರೆ.
ಹೌದು,
ನಿಮ್ಮ ಗಾಡಿ ಹೊಡೆಯುವಂತ ಸಂದರ್ಭದಾಗ ಒಂದು ಮಾತು ಕೇಳಿದೆ ನಾನು.
ಏನು ಕೇಳಿದವ ಮಾತ?
ಧರ್ಮ ಅಂದ್ರೆ ಏನ ಅನ್ನ ದಾನ ಹಿಡಿದು ದಾನದೊಳಗ ಪ್ರಕಾರಗಳೆಷ್ಟ, ಅವು ಯಾವ್ಯಾವ ಅದಾವ, ಹೆಂಗ ಅದಾವತ್ತು ಮಾತು ಹೇಳಿದೆ ನಾನು.
ಹೌದಕ್ಕ,
ನಿಮ್ಮ ಧರ್ಮ ಅಂದ್ರೆ ಏನ, ಧರ್ಮದೊಳಗ ಪ್ರಕಾರಗಳೆಷ್ಟ, ಅದರ ಲಕ್ಷಣಗಳೆಷ್ಟ, ಮತ್ತ ಮುಂದೆ ಹೆಂಗ.
ಹೌದು
ಯಾಕಂದ್ರ ಸತ್ತಿರ್ತಕ್ಕಂಥ ದಾನ ಮಾಡೋದ್ರಿಂದ ಸತ್ತಿರ್ತಕ್ಕಂಥ ಜೀವವನ್ನ ಹೊಳ್ಳಿ ಪಡ್ಕೊಂಡನ ಕಬೀರದಾಸನ ಮಗ ಕಮಾಲನ ಬಗ್ಗೆ ಮಾತು ಹೇಳಿದ್ದೆ.
ಹೇಳಿದ್ದೇವೆ
ನೀವು ಧರ್ಮದಿಂದ ಸತ್ತಿರ್ತಕ್ಕಂಥವ್ರು ಯಾರ ಜೀವಂತ ಪಡೆದಾರ ಹೇಳು ಅಂತಂದ ಯಾವ್ದೋ ಒಂದು ಬ್ಯಾರೆ ಕತ್ತಿ ಹೇಳಿ ಹೋಗಿಬಿಟ್ರು ಅವರು.
ಸರ್. ಒಂದು ಬೇರೆ ಉದಾಹರಣೆ ಕೊಟ್ರು.
ಎಲ್ಲಿ ಅವ್ರ ಗಾಡಿ ಅವ್ರು ಹೊಡ್ಲಿಕ್ಕತ್ತಾರ, ನಮ್ಮ ಗಾಡಿ ನಾವು ಹೊಡಿಬೇಕಾಗ್ತದ.
ಹೊಡಿಬೇಕಾತ
ಅದೇ ಸಾಕಷ್ಟು ಅದಾವ್ರಿ ಗುರುಗಳ.
ಓ ಅಣ್ಣಾಜಿ ಅವ್ರ.
ಹೌದು, ಸತ್ಯವಾನ ಸಾವಿತ್ರಿ.
ಏನ್ ಮಾಡ್ಯಾಳವ?
ಸತ್ಯವಾನ ಸಾವಿತ್ರ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಾಳ, ಪತಿವ್ರತ ಧರ್ಮದಿಂದ ಪಡೆದಾಳ ಆಕೆ, ಪತಿವ್ರತ ಧರ್ಮದಿಂದ.
ಅವ್ರ ಉದಾಹರಣೆ ನೀವೇ ಹೇಳ್ತೀರೇನ?
ಅದನ್ನ ಹೇಳಕತ್ತೀನಿ ಅಷ್ಟೇ. ನಾ ಉದಾಹರಣೆ ಮಾತು ಹೇಳಿದ್ದೆ, ಇದಕ್ಕ ತೋಡಿಗೆ ತೋಡು ಮಾತಾಡ್ತಾರ ಅನ್ಕೊಂಡಿದ್ದೆ, ಮಾತೇನು ಹೇಳಿಲ್ಲ ಅವ್ರು, ಬ್ಯಾರೆ ಉದಾಹರಣೆ ಕೊಟ್ರು.
ಅಣ್ಣ ವಿಷಯ ಎಲ್ಲ ಬರಾಬರಿ ಹಿಡ್ದಾರ ಕರೆ, ಒಳಗ್ ಮಟ್ರಲೆ ಹೊಂಡೋಲಿಗೆ ಚೀಲೆ ತುಂಬಿ ಬರೀ ಗೊಳಲೆ ತುಂಬಲಾತದ.
ಗೊಳ ಚುನುಮರಿ ತುಂಬಲಾಕತ್ತದ.
ಹೌದ.
ಅಂತ ಗೊಳ್ಳ ಚುನುಮರಿ ತಗೊಂಡು ಹಾಡಿಕೆ ಮಾಡುವಂತ ವ್ಯವಹಾರ ಇವತ್ತು ನಮ್ಮದಾಗಿರಬಾರ್ದು ಅನ್ನುವಂತ ಒಂದು ಸೂಕ್ಷ್ಮ ಮಾತು ಅವರಿಗೆ ಮಾತು ಹೇಳಿ.
ಇರ್ಲಿ, ಹಣ್ಣುಗಳು ಅವ್ರಿಗೆ ಅವ್ರ ಮಾತಾಡತ್ತಾರ.
ನಮಗ ತಿಳಿದಷ್ಟು ನಾವು ಮಾತಾಡ್ಲಕತ್ತೀವಿ.
ಹೌದು.
ದಾನ ಅನ್ನೋದು ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಹೆಂಗವ ದಾನ ಅಂದ್ರ?
ಯಾಕಂದ್ರೆ ಈಗಾಗಲೇ ಅವರ ಧರ್ಮದ ಬಗ್ಗೆ ಹೇಳಿದ್ರು ದಾನ. ನಾನು ಒಂದು ಮಾತು ಹೇಳ್ತೇನೆ.
ಏನವ ಮಾತ?
ಅರಿಕೆರೆ ಗುಡ್ಡದೊಳಗ ಎಲ್ಲಾ ಧರ್ಮರು ಕುಡ್ಕೊಂಡು, ಯಾಕಂದ್ರೆ ಊಟ ಮಾಡ್ಲಕತ್ತುವಂತ ಸಂದರ್ಭದಾಗ ಬಟ್ಟಲ ಒಡೆಯ ಧರ್ಮ.
ಏನಾಗಿದ್ದವ? ಧರ್ಮವಂತರು.
ಧರ್ಮವಂತ ಬಟ್ಟಲ ಒಡೆಯ. ಆ ಧರ್ಮ ಊಟ ಮಾಡೋ ಸಂದರ್ಭದಾಗ ಬಾಯಾಗ ಜೊಲ್ಲು ಸೋರ್ತಿತ್ತು, ಮೂಗುನ್ಯಾಗ ಸುಮ್ಮನೆ ಸೋರ್ತಿತ್ತು.
ಹೌದು.
ಊಟ ಮಾಡುವ ತಾಟವನ್ನು ಕಸ್ಕೊಂಡು ಎಬ್ಬಿಸಿ ಕಳಿಸ್ಯಾರ ಬಟ್ಟಲ ಒಡೆಯನ. ಇದು ಧರ್ಮವಂತರ ಲಕ್ಷಣ ಏನ ಅಂತ ನನ್ನ ವಾದಿದು.
ಎಲ್ಲಿ ಉಳಿತು ಮಾರೋಣಾಕ್ಷ ಧರ್ಮ? ಇದು ಊಟ ಕೂತವ್ರು ಎಬ್ಬಿಸಿ ಕಳ್ಸೋ ಧರ್ಮ ನಿಮ್ದು.
ಹಾ, ಎಲ್ಲಿ ಹೋಯ್ತು ಧರ್ಮ? ಇರ್ಲಿ, ಹಿಂಗ ಮಾತು ಬರ್ತದ.
ಹೌದು.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಒಂದೇ ಒಂದು ಮಾತು ಹೇಳ್ತೇನೆ.
ಏನವ ಮಾತ?
ಇವತ್ತ ಈ ತೆಗ್ಗಿ ಅಂತ ಗ್ರಾಮ ಏನದಲ್ಲ, ಈ ತೆಗ್ಗಿ ಅಂತ ಗ್ರಾಮದಾಗ ಒಬ್ಬ ಹೆಣ್ಣು ಮಗಳು ನಡಿಲಿಕ್ಕೆ ಬಂದಂತ ಸಂದರ್ಭದಾಗ ಬಹಳ ಅವರು ಜಿಪುಣತನ ಮಾಡ್ತಿದ್ರು.
ಹೌದು. ಏನಾಗಿತ್ರಿಪ್ಪ?
ಬಹಳ ಶ್ರೀಮಂತಿಕೆ ಇತ್ತು ಕರೆ, ಆದ್ರೂ ಜಿಪುಣತನ ಮಾಡ್ತಿದ್ದ ಗಂಡ.
ಗಂಡ.
ಗಂಡ ಹೆಂಡತಿ ಹೇಳತ್ತ.
ಏನತ್ತವ?
ಒಟ್ಟ ಯಾರ ಮನೆಗೆ ಬಂದ್ರು ಕೂಡ 1 ರೂಪಾಯಿ 1 ರೂಪಾಯಿ ಕೊಡಬೇಡ, ಒಂದು ತುತ್ತು ಹಣ್ಣು ಕೂಡ ಹೊರಗೆ ಹೋಗಬಾರ್ದು ತಂದತ್ತ ಗಂಡ.
ಗಂಡ.
ಅವಾಗ ಹೆಂಡತಿ ತವರ ಮನೆಯೊಳಗ ದಾನ ಮಾಡ್ತಕ್ಕಂತ ಕೈಗುಣ ಹೆಂಡತಿದಿತ್ತು.
ಇತ್ತು.
ಅದೇ ಸಂಸ್ಕೃತಿನ ಬೆಳೆದಿತ್ತು.
ಹೌದು.
ಇನ್ನು ಗಂಡನ ಮಾತು ಮೀರಬೇಕು, ಏನು ದಾನ ಮಾಡಬೇಕು, ಒಂದೇ ತಿಳಿದಂಗಾಯ್ತು.
ಹುಚ್ಚ ಹಿಡಿತು.
ಹುಚ್ಚ ಹಿಡ್ದಿತ್ತು ಹೆಂಡತಿಗೆ. ಒಬ್ಬ ಭಿಕ್ಷುಕ ಮನೆ ಮುಂದೆ ದಾಟ ಹೊಂಟಿದ್ದ.
ಹೌದು.
ದಾಟ ಹೋಗ್ತಕ್ಕಂತ ಭಿಕ್ಷುಕ ಕರೆದ ಹೆಣ್ಮಗಳು ಮಾತಾಡ್ತಾಳ.
ಏನತ್ತವ?
ಯಪ್ಪ, ನನ್ನ ಗಂಡ ಮಾತ್ರ ಭಿಕ್ಷೆ ಮಾಡಬೇಡ ಅಂತ ಹೇಳ್ಯಾನ.
ಹೌದು.
ನಾ ದಿನಾಲು ಒಂದು ಬಿಸಿ ರೊಟ್ಟಿ ಮಾಡ್ತೀನಿ, ಕಿಟಕಿಯಾಗ ಇಡ್ತೀನಿ.
ಕಿಟಕಿಯಾಗಿಡ್ತೀನಿ.
ಏನ್ ಹೇಳಿದವ?
ಏನವ?
ದಿನಾಲು ಒಂದು ಬಿಸಿ ರೊಟ್ಟಿ ಮಾಡ್ತೀನಿ, ಕಿಟಕಿಯಾಗ ಇಡ್ತೀನಿ.
ಹೌದು.
ದಿನಾಲು ಕರೆಕ್ಟ್ 8 ಗಂಟೆಗೆ ಬಂದು ನೀವು ಒಂದು ಬಿಸಿ ರೊಟ್ಟಿ ತಗೊಂಡು ಹೋಗು, ಇಟ್ಟರದಾಗ ಸಾಕು, ನನ್ನ ದಾನೊಳಗ ಮುಟ್ತದ ಭಗವಂತಗತ್ತೆ ಅನ್ಕೊಂಡ್ಲಕ್ಕಿ.
ಹೌದು.
ಆಯ್ತನ್ನೋ ಭಿಕ್ಷುಕ ದಿನ ಅವ್ರ ಊರಾಗನೇ ಇರ್ತಿದ್ದ, ತಿರ್ಕೊಂತಿದ್ದ.
ಹೌದವ.
ಆಕೆ ಮನೆಗೆ ದಿನಾಲು 8 ಗಂಟೆಗೆ ಬರ್ತಿದ್ದ, ಕಿಟಕಿಯಾಗ ಒಂದು ರೊಟ್ಟಿ ಬಿಸಿ ರೊಟ್ಟಿ ಇಡ್ತಿದ್ರು.
ಅದೇ ರೊಟ್ಟಿ ತಗೊಂಡು ಹೊಟ್ಟೆ ತುಂಬ ತಿಂದ ಸಮಾಧಾನ ಆಗ್ತಿದ್ದ ಅವ್ನ್ ಭಿಕ್ಷುಕ.
ಆಗ್ತಿದ್ದವ.
ಹಿಂಗೆ ಎಷ್ಟೋ ದಿನ ನಡೀತಿ. ಗಂಡ ಊರಾಗ ಬಡ್ಡಿ ಆಡ್ತಿದ್ದ.
ಹೌದು.
ಊರ ಮಂದಿಗೆಲ್ಲ ಬ್ಯಾಸರಾಗಿದ್ದ.
ಬಹಳ ಬೇಸರ ಆಗಿದ್ದ.
ಊರ ಮಂದಿಗೆಲ್ಲ ನಿಕ್ಕಿ ನಿಂತಿದ್ದ. ಊರಾನ ಮಂದೆಲ್ಲ ಪ್ಲಾನ್ ಮಾಡಿರುವಂದ.
ಏನ್ ಮಾಡಿದ್ರವ ಪ್ಲಾನ್ ತೆಗ್ಗಿ ಊರನವ್ರು?
ಈ ಮಗ ನಮಗೆ ಹಿಂಗ ಕಿರುಕುಳ ಕೊಡ್ತಾನ, ಬಡ್ಡಿ ಕೊಡ್ತಾನ, ಕಿರುಕುಳ ಕೊಡ್ಲಾಕತ್ತಾನಪ್ಪ ಅಂದ್ರ ಇವನು ಒಂದಿನ ಮಸಲತ್ತು ಮಾಡ್ಬೇಕಂತ ತಕೊಂಡು ಒಂದು ಗುಡ್ಡ ಗವಾರಕ್ಕೆ ಹೋದ ಅವನು ಹೊಡಿಲಿಕ್ಕೆ ಹೋಗಿದ್ರ ಅವನ.
ಹೌದು. ಹೊಡಿಲಾಕ್ ಹೋಗಿದ್ರು.
ದೂರ ಕರ್ಕೊಂಡು ಹೊಡಿಲಿಕ್ಕೆ ಹೋದ್ರು.
ಹೌದು.
ಆ ಗಂಡನ ಅಕ್ಕಿ ಹೆಣ್ಮಗಳ ಗಂಡನ ನಡಕ್ ನಿಂದ್ರಿಸ್ತಾರ.
ಹೌದು.
ಇವರು ಒಬ್ಬೊಬ್ರು ಬರ್ಚಿ ತಗೊಂಡು ಹೋಗ್ತಾರ, ಕಲ್ಲು ತಗೊಂಡು ಹೋಗ್ತಾರ, ಬಡಿಗೆ ತಗೊಂಡು ಹೋಗ್ತಾರ, ಕೊಡ್ಲಿ ತಗೊಂಡು ಹೋಗ್ತಾರ. ಹೋಗುವಂತ ಆಕಿನ ಬಡಿಲಿಕ್ಕೆ ಹೋಗ್ತಾರ.
ಹೌದು.
ಅವನ್ನ ಬಡಿಲಿಕ್ಕೆ ಹೋಗುವಂತ ಸಂದರ್ಭದಾಗ ರೊಟ್ಟಿಗಳು ಒಂದೇ ಸವಣಿ ಅಡ್ಡ ಬರ್ತಿದ್ದು ಬಂಧುಗಳೇ, ರೊಟ್ಟಿ ಅಡ್ಡ ಬರ್ತಿದ್ದು.
ನೋಡ್ರಿ ಮಾತು ಎಂತದ.
ಯಾರೊಬ್ಬರು ಬಂದು ಗಂಡನ ಬಡಿಲಿಕ್ಕೆ ಬರ್ತಿದ್ದಲ್ಲ, ಅವಾಗ ಬಂದು ರೊಟ್ಟಿ ಅಡ್ಡಗಡ್ತಿತ್ತು.
ಹೌದು. ಹೌದು.
ಕೊಡ್ಲಿ ತಗೊಂಡು ಹೊಡಿಲಿಕ್ಕೆ ಬರ್ತಿದ್ದ, ರೊಟ್ಟಿ ಬಂದು ಅಡ್ಡಗಡ್ತಿತ್ತು.
ಹೌದವ.
ಗುಂಡದಲ್ಲಿ ತಗೊಂಡು ಮ್ಯಾಲೆ ಹೆಟ್ಟಕ್ಕೆ ಬರ್ತಿತ್ತ, ರೊಟ್ಟಿ ಬಂದು ಅಡ್ಡಗಡ್ತಿತ್ತು.
ರೊಟ್ಟಿಗೆ
ಒಂದೇ ಸವಣಿ ಮ್ಯಾಲ ಒಂದೇ ಸವಣಿ ರೊಟ್ಟಿಗಳು ಹಾರಾಡ್ಲಕತ್ತಿದ್ದು. ಎಂತ ಆಟ ನೋಡ್ರಿ, ದಾನದ ಬಗ್ಗೆ ಹೆಂಗೈತಿ.
ಉದಾಹರಣೆ ಹೆಂಗದ?
ಹೌದಿಲ್ಲ?
ಹೌದು.
ರೊಟ್ಟಿಗಳು ಅಡ್ಡ ಬರ್ಲಕತ್ತಿದ್ದು. ಹಿಂಗೆ ಆಗ ಅವರೆಲ್ಲಾರು ಸೋತ್ರ, ಮನುಷ್ಯರು ಸೋತ ಸುಸ್ತಾದ್ರು.
ಆದ್ರು.
ಆಯ್ತು, ನಮಗೆ ನೀನು ನಿಗೋದಿಲ್ಲ, ಹೋಗ್ಬಿಡು ನಾ ಮನೆಗೆ ಅಂತಂದ್ರು. ಮನೆಗೆ ಹೋಗಿಬಿಟ್ರು ಊರಾನ ಜನ ಎಲ್ಲ.
ಹೋಗಿಬಿಟ್ರು.
ಗಂಡ ಮನೆಗೆ ಬಂದ. ಮನೆಗೆ ಬಂದ ಗಂಡ ಹೆಂಡತಿಗೆ ಹೇಳ್ತಾನ.
ಏನು ಹೇಳ್ತಾರವ ಹೆಂಡತಿಗೆ?
ಇವತ್ತು ಅನಾಹುತ ಆಗುತ್ತಿತ್ತು, ಏನೋ ಬಂದ ಭಗವಂತನ ದಯದಿಂದ ನಾವು ಉಳಿದ ಬನ್ನಿ, ನನ್ನ ಪ್ರಾಣ ಉಳಿದೈತಿ ತಂದವ್ ಗಂಡ ಹೆಂಡತಿಗೆ.
ಹೆಂಡತಿ ಮುಂದ.
ಅವಾಗ ಹೆಂಡತಿ ಯಾಕ್ರಿ ಅಂದಳಕಿ.
ಯಾಕ್ರಿ?
ಇಲ್ಲ, ನಾನು ಊರಾನ ಮಂದೆಲ್ಲ ಕುಡ್ಕೊಂಡು ಒಂದು ಅಡವ್ಯಾಗ ಹೋದ ನನ್ನ ಬಡಿಲಿಕ್ಕೆ ಹೋಗಿದ್ರು.
ಹೌದು.
ಬಡಿಯುವಂತ ಸಂದರ್ಭ ಯಾರು ಬಡಿಲಿಕ್ಕೆ ಬರ್ತಿದ್ಲ, ಬಂದ ರೊಟ್ಟಿ ಅಡ್ಡಗಡ್ತಿತ್ತು. ಬಡಿಲಿಕ್ಕೆ ಬಂದವ್ರಿಗೆಲ್ಲ ರೊಟ್ಟಿ ಅಡ್ಡಗಡ್ತಿತ್ತು.
ಹೌದು.
ಆ ಏನು ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಫಲನ ಗೊತ್ತಿಲ್ಲ.
ಹೌದು.
ಆ ರೊಟ್ಟಿ ಅಡ್ಡ ಬಂದ್ರಿಂದ ಇವತ್ತು ನಾ ಜೀವಂತವಾಗಿ ಮನೆಗೆ ಬಂದಿನ, ಈ ಸತಿ ಜೀವಂತವಾಗಿ ಮನೆಗೆ ಬಂದಿನ ಅಂದತ್ತು.
ನೋಡ್ರಿ ಅನ್ನದಾನ.
ಅವಾಗ ಹೆಂಡತಿ ಗಂಡ ಹೇಳಿದ್ರತ್ತ, ಪತಿದೇವ,
ಏ ಪತಿದೇವ,
ಇದು ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಫಲ ಅಲ್ರಿ.
ಅಲ್ರಿ.
ನನ್ನ ಗಂಡನ ತವರ ಮನೆಯೊಳಗ ದಾನ ಮಾಡ್ತಕ್ಕಂಥ ಕೈಗುಣ ನಂದಿತ್ತು. ನೀವು ಹೇಳಿದ್ರೆ ಮನೆಗೆ ಬಂದ ಕೂಡಲೇ ಏನಂತೇಳಿ?
ಏನ್ ಹೇಳಿದವ ಗಂಡ?
ನನ್ನ ಮನೆಯೊಳಗಿನ ಒಂದು ತುತ್ತು ಅನ್ನ ಕೂಡ ಹೊರಗೆ ಹೋಗಬಾರ್ದತ್ತ ಏನ್ ಹೇಳಿದ್ರಲ್ಲ, ಆದ್ರೂ ಕೂಡ ನನಗೆ ತಡ್ಕೊಳಕ್ಕಾಗಲಿಲ್ಲ.
ಹೌದು.
ದಾನಗಳಲ್ಲಿ ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಅಂತೇಳಿ ಎಲ್ಲ ಶರಣರು ಹೇಳ್ತಾರ.
ಹೌದು.
ಆ ಮಾತನ್ನ ಪಾಲನೆ ಮಾಡಿಕೊಂಡು ದಿನಾಲು ಒಂದು ರೊಟ್ಟಿ ಮಾಡಿ ಬಿಸಿ ರೊಟ್ಟಿಯನ್ನು ಕಿಟಕಿಯಾಗಿಡ್ತಿದ್ದೆ.
ಹೌದು.
ಆ ಒಬ್ಬ ಭಿಕ್ಷುಕ ಬಂದು ದಿನಾಲು ಒಂದು ಬಿಸಿ ರೊಟ್ಟಿ ತಿಂದ ಅವನ ಹೊಟ್ಟಿ ಸಮಾಧಾನ ಮಾಡ್ಕೋತಿದ್ದ.
ಹೌದು.
ಆ ಬಿಸಿ ರೊಟ್ಟಿ ದಿನಾಲು ಒಂದು ರೊಟ್ಟಿಯ ಫಲದಿಂದ ಇವತ್ತು ಪತಿದೇವ ನಿನ್ನ ಪ್ರಾಣ ಉಳದದ, ನಿನ್ನ ಪ್ರಾಣ ಉಳದದ ಅಂದ. ನನ್ನ ಪತಿವ್ರತ ಧರ್ಮ ಉಳದದ, ನನ್ನ ಪತಿವ್ರತ ಧರ್ಮ ಉಳದದ ಅಂದತ್ತ ಅಂದಳಕಿ.
ಅನ್ನದಿಂದ ಒಂದು ಜೀವ ಉಳ್ದದ.
ಆ ಅನ್ನೊಂದು ಇವತ್ತು ಪತಿವ್ರತ ಧರ್ಮದ ಹೆಣ್ಮಗಳಾಗಿ ಜಗತ್ತಿನೊಳಗೆ ಆಕಿ ಬಾಳಬೇಕಾದ್ರ ಹಿಂದ ಯಾಕಂದ್ರೆ ಆಕೆ ಮಾಡಿರ್ತಕ್ಕಂಥ ದಾನದ ಪುಣ್ಯದ ಫಲದಿಂದ ಅವನ ಜೀವ ಉಳ್ದದ, ಬಂಧುಗಳ ಜೀವ ಉಳ್ದದ.
ಹೌದು. ಧರ್ಮದಿಂದ ಎಲ್ಲಿ ಉಳ್ದದ?
ಆ ಧರ್ಮದಿಂದ ಮಾತು ಕೇಳಕತ್ತೀನಿ. ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದೇವ.
ನಾಲ್ಕೇ ನುಡಿ ಚಾಲ್ ಹಾಡಿ 5:30 ಗಂಟೆ ಆಗ್ಯದ.
ಚಾಲ್ ಹಾಡಿ ಚಾಲ್ ಹಾಡ್ಬೇಕಾದ್ರೆ
ಚಾಲ್ ಹಾಡ್ಬೇಕಾರ 6 ಗಂಟೆ ಆಗ್ಯದ. ಇವತ್ತು ಮತ್ತೆ ಸಂಜಿಕ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಕುದುರೆ ಕನ್ನೂರು ಗ್ರಾಮಕ್ಕ ಗುರ್ಲಿಂಗ ಮಾಸ್ತರ್ ಜೋಡಿ ನಮಗ ಅಲ್ಲಿ ಬಾಳ ಕೋಸ್ತಿ ನೇಟದ.
ಹೌದು. ಬಾ ಅಕ್ಷಯ, ಅಲ್ಲಿ ನೀ ಬರೋದಿ ಬಾ.
ಆ ಏಯ್ ಅವು ತಮ್ಮದನ ಬಿಡು ಹಂಗ್ಯಾಕ
ಅಕ್ಷಯ ಬರ್ತಾನ, ನಿಮ್ಮ ಮಾಳುನು ಬರ್ತಾನ ಅಲ್ಲೇ ಅವನು.
ಹಿಂಗ ಇಲ್ಲಿ ಎರಡೋ ಮಾಳಂದ್ರನ ಮಟ್ಟ ಮನೆ ಮೇಳಗಳು ಹಚ್ಚಾರ.
ಬರೀ ಚಂದ ಹಚ್ಚಾರ.
ಅಲ್ಲಿ ಅಮೋಘಸಿದನ ಮಟ್ಟ ಮನೆಯೊಳಗ ಸಾಹಿತ್ಯದ ಸರದಾರ ಎನಿಸಿಕೊಂಡಿರ್ತಕ್ಕಂಥ ಗುರ್ಲಿಂಗ ಮಾಸ್ತರ್ ಬರ್ತಾರ.
ಹೌದು.
ಇವತ್ತು ಸಂಜೆಗೂ ನೇಟ ಕುಸ್ತಿ ಹಿಡಿಯೋಣ ಅಂತ ಮಾತನ್ನ ಹೇಳಿ.
ಹೇಳಿ ಹೇಳಿ.
ಹೌದಿಲ್ಲ?
ಹೌದು.
ನಾಲ್ಕೇ ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡುನು.
ಹೌದು.